ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕಬುದ್ಧಿ ಕಡಿ ಗಾಯಿಸಲಾರದೆ, ಕಾಕಬುದ್ಧಿ ಕಡಿ ಗಾಯಿಸಲಾರದೆ, ಲೋಕದ ಕೊಡವಿ ನಿನಗ್ಯಾಕ ಬೇಕು. ನಿಮಗೆಲ್ಲ ಗೊತ್ತಾಯಿತು ಯಾವ ಮೂವಿ ಅಂತ. ಒಂದು ಸರಳ ಪ್ರೇಮ ಕಥೆ. ನಾನಂತೂ ನೆನ್ನೆ ನೋಡಿದೆ. ನಿನ್ನೆಯಿಂದ ವೀಡಿಯೋ ಮಾಡಬೇಕು ಮಾಡಬೇಕು ಅನ್ಕೊತಾ ಇದ್ದೆ. ಒಂದು feel good movie, emotionally super ಆಗಿರೋಂಥ ಒಂದು ಮೂವಿ ಯಾರಾದರೂ ನೋಡಬೇಕು ಅಂದರೆ ಕನ್ನಡ ಸಿನಿಮಾ, ಅದು ಅಮೆಝಾನ್ ಪ್ರೈಮಲ್ಲಿದೆ. ವಿನಯ್ ರಾಜ್ಕುಮಾರ್ ಅವ್ರು ಮಾಡಿರುವಂತಹ ಒಂದು ಸರಳ ಪ್ರೇಮ ಕಥೆ ಅದ್ಭುತವಾಗಿದೆ. ನನಗಂತೂ ನೋಡಿದ ತಕ್ಷಣ ನಮ್ಮ ಅಜ್ಜಿ ಜ್ಞಾಪನ ಬಂದ್ಬಿಟ್ರು. ಅಂದರೆ ಒಂದು 3 ಮಂತ್ಸ್ ಬ್ಯಾಕು ನಮ್ಮ ಅಜ್ಜಿ ತೀರೋದ್ರು. ಸೊ ಈ ಸಿನಿಮಾ ನೋಡಿದ ತಕ್ಷಣ ನನಗೆ ಫಸ್ಟು ನೆನಪಿಗೆ ಬಂದಿದ್ದೆ ನಮ್ಮ ಅಜ್ಜಿ. ಸೊ ಫ್ಯಾಮಿಲಿ ಒಂದಿದ್ದು, ಮತ್ತು ನಾವು ಇಲ್ಲೇ ಅಂದರೆ ಏನು ಹೇಳ್ಬೋದು ಅಂದರೆ, ನಾವು ನಮ್ಮ ಕಣ್ಮುಂದೆ ಇರೋ ಪ್ರೀತಿನ ಬಿಟ್ಬಿಟ್ಟು ಬೇರೆ ಎಲ್ಲೋ ಹುಡ್ಕೊಂಡು ಹೋಗ್ತಾ ಇರ್ತೀರಿ. ಬಟ್ ನಮ್ಗೆ ಗೊತ್ತೇ ಇರಲ್ಲ, ನಾವು ಹುಡುಕ್ತಾ ಇರೋದು ಇಲ್ಲೇ ಇರ್ತೈತೆ, ಬಟ್ ನಮ್ಗೆ ರಿಯಲೈಸ್ ಆಗಿರಲ್ಲ. ಸೊ ಆ ಒಂದು ಸ್ಟೋರಿ ಇಟ್ಕೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ವಿನಯ್ ರಾಜ್ಕುಮಾರ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಸೊ ಯಾರ್ಯಾರು ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡಬೇಕು ಅನ್ಕೊಂತೀರೋ ಅವರು ಒಂದು ಸರಳ ಪ್ರೇಮ ಕಥೆನ ನೋಡಿ ಅಂತ ಹೇಳ್ಕೊತೀನಿ. ಆ್ಯಂಡ್ ನಿಮ್ಗೇನಾಯಿತು, ನಿಮ್ಗೇನು ಅನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.